Hello, hi, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ನಮ್ಮ ಯೂಟ್ಯೂಬ್ ಕುಟುಂಬದ ಪ್ರತಿಯೊಬ್ಬರು ಸದಸ್ಯರಿಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಮ್ಮ ಕರಾವಳಿಯಲ್ಲಿ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಶಿಷ್ಟವಾಗಿ ಆಚರಣೆ ಮಾಡ್ತಾರೆ. ಈ ಆಚರಣೆಯಲ್ಲಿ ಮೊದಲ ಪ್ರಾಶಸ್ತ್ಯ ಪಡೆಯುವಂಥದ್ದೇ ಒಂದು ಖಾದ್ಯ. ತುಂಬ ಜನಕ್ಕೆ ಗೊತ್ತಿರಬಹುದು, ಅಂದರೆ ನಮ್ಮ ಮಂಗಳೂರಿನವ್ರು ಯಾರಾದರೂ ನಮ್ಮ ಈ ವಿಡಿಯೋ ನೋಡ್ತಾ ಇದ್ರೆ, ಮಂಗಳೂರು ಬಿಟ್ಟು ಹೊರಗಿನವರಿಗೆ ಸ್ವಲ್ಪ ಮಾಹಿತಿ ಕಡಿಮೆ ಇರುತ್ತೆ. ನಾವು ಈ ಕಡೆ moode ಅಂತ ಹೇಳಿ ಒಂದು ಖಾದ್ಯವನ್ನು ಮಾಡ್ತೀವಿ. ಇದು ಬಹಳ ವಿಶೇಷವಾದಂಥ ಖಾದ್ಯ, ಹಾಗೆಯೇ ಸಾಂಪ್ರದಾಯಿಕ ಹಿನ್ನೆಲೆಯನ್ನು ಸಹ ಹೊಂದಿರುವಂಥ ಒಂದು ಖಾದ್ಯ. ನಮ್ಮ ಕರಾವಳಿಯ ಜನರಲ್ಲಿ ಒಂದು ನಂಬಿಕೆ ಇದೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಕಂಪ್ಲೀಟ್ ಆಗೋದೇ ಈ ಒಂದು ಮೂಡೆಯಿಂದ. ನೀವು ನಮ್ಮ ಮಂಗಳೂರಿನಲ್ಲಿ ಈ ಚೌತಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ಓಡಾಡಿದ್ರೆ ಎಲ್ಲ ಕಡೆ ಈ ಮೂಡೆಯನ್ನು ಮಾರ್ತಾ ಇರ್ತಾರೆ. 100 ರೂಪಾಯಿಗೆ 4 ಅಥವಾ 100 ರೂಪಾಯಿಗೆ 5 ಮೂಡೆಗಳು ಸಿಗುತ್ತೆ. ಇದನ್ನು ನಾವು ಮನೆಗೆ ತಂದು ಅದರಲ್ಲಿ ನಾವು ಮೂಡೆಯನ್ನು ಮಾಡಿ ಸೇವನೆ ಮಾಡ್ತೀವಿ. ನಮಗೆಲ್ಲರಿಗೂ ಈ moode ಕೇವಲ ನಾವು ಮಾರ್ಕೆಟಲ್ಲಿ ತಂದು ನಮಗೆ ಉಪಯೋಗ ಮಾಡಿ ಗೊತ್ತೇ ಹೊರತು ಅದನ್ನು ಯಾವ ರೀತಿ ಮಾಡ್ತಾರೆ, ಇದರ ಹಿಂದಿನ ಪರಿಶ್ರಮ ಏನು, ಯಾವುದು ಸಹ ನಮ್ಗೆ ಗೊತ್ತಿಲ್ಲ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಮೂಡೆಯನ್ನು ಹೇಗೆ ಕಟ್ತಾರೆ, ಇದನ್ನು ಎಲ್ಲಿಂದ ತರ್ತಾರೆ, ಪ್ರತಿಯೊಂದನ್ನು ಸಹ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ಉತ್ತೇಜನ ಸಿಗುತ್ತೆ, ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ. ಸ್ನೇಹಿತರೆ, ಈ ಮೂಡೆಯನ್ನು ನಾವು ಹೇಗೆ ಕಟ್ತಾರೆ ಅಂತ ನೋಡಬೇಕು ಅಂತಂದರೆ, ನಾವಿವತ್ತು ಮಂಗಳೂರಿನ ಸಮೀಪ ಇರುವಂತಹ ಪಿಲಿಕುಳ ಅನ್ನೋ ಒಂದು ಪಕ್ಷಿಧಾಮ ಇದೆ, ಅದರ ಹತ್ತಿರಕ್ಕೆ ನಾವು ಹೋಗ್ತಾ ಇದ್ದೇವೆ. ಅದರ ಹಿಂಭಾಗದಲ್ಲಿ ಒಬ್ಬರ ಮನೆಯಲ್ಲಿ ತುಂಬ ಶುಚಿಯಾಗಿ ಹಾಗೆ ತುಂಬ ಚಂದವಾಗಿ ಮೂಡೆಯನ್ನು ಕಟ್ಟುವಂಥದ್ದು ಮಾಡ್ತಾ ಬರ್ತಾ ಇದ್ದಾರೆ. ಇವರು ತುಂಬ ವರ್ಷಗಳಿಂದ, ಸುಮಾರೊಂದು 30-40 ವರ್ಷಗಳಿಂದ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ನನಗಿದೆ. ಇವತ್ತು ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗಿ ಈ moode ಹೇಗೆ ಕಟ್ತಾರೆ, ಇದನ್ನು ಎಲ್ಲಿಂದ ತರ್ತಾರೆ, ಇದು ಹಿಂದಿನ ಪರಿಶ್ರಮ ಏನು ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನಾವಿವತ್ತು ಈ moode ಕಟ್ಟೋದು ಹೇಗೆ ಅನ್ನೋದನ್ನ ನೋಡೋಣ. ನೋಡಿ, ಇದೇ ಇದು ಕೇದಗೆ ಎಲೆ, ಇದರ ಓಲಿಯಿಂದನೇ ಮಾಡುವಂಥದ್ದು moode. ನಿಜವಾಗ್ಲೂ ನೋಡ್ಲಿಕ್ಕೆ ಹೋದ್ರೆ ತುಂಬ ಕಷ್ಟದ ಕೆಲಸ ಅಂತಂದ್ರೆ ಈ ಮೂಡೆಯ ಎಲೆ ಇದೆ, ಇದನ್ನು ಕೊಯ್ಯುವಂಥದ್ದು. ಯಾಕಂದ್ರೆ ತುಂಬ ಮುಳ್ಳಿರುತ್ತೆ. ಅವ್ರು ಹೇಳಿದ ಪ್ರಕಾರ ಈ ವರ್ಷ ಏನಾದರೂ ಆ ಮುಳ್ಳು ಕಂತಿದ್ರೆ ನಮಗೆ ಬರೋ ವರ್ಷ ತನಕ ಅದರ ನೋವಿರುತ್ತೆ, ಅಂದರೆ ಅದು ಅಷ್ಟು ನಂಜು ಅಂತ ಹೇಳಿ ಹೇಳಿದರು. ಹಾಗೆ ತುಂಬ ಜಾಗ್ರತೆಯಿಂದ ಇದನ್ನು ಇವರು ಕಟ್ ಮಾಡ್ತಿದ್ದಾರೆ. ನಾವು ಇದನ್ನು ಮಾಡೋ ಮುಂಚೆ ನಾವು ಇದನ್ನ ಮುಳ್ಳನ್ನು ತೆಗಿಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಮುಳ್ಳನ್ನು ತೆಗಿಬೇಕು. ಈ ಎಲೆಯಲ್ಲಿ 3 ಕಡೆ ಮುಳ್ಳಿರುತ್ತೆ. ನೋಡಿ, ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಮುಳ್ಳಿದೆ. ಇದರ ಹಿಂಭಾಗದಲ್ಲಿ ನೋಡಿ, ಇಲ್ಲಿ ಸಹ ಮುಳ್ಳಿರುತ್ತೆ, ಈ ಕಡೆ ಸಹ, 2 ಕಡೆ ಸಹ, ಅಂದರೆ 3 ಕಡೆ ಸಹ ಇದರಲ್ಲಿ ಮುಳ್ಳಿರುತ್ತೆ. ಇದನ್ನ ಕ್ಲೀನ್ ಆಗಿ ತೆಗಿಬೇಕು.
ಈ ಮುಳ್ಳನ್ನು ತೆಗೆದ ನಂತರ ನಾವು ಈ ಬೆಂಕಿಯಲ್ಲಿ ಸ್ವಲ್ಪ ಇದನ್ನ ಬಾಡಿಸ್ಬೇಕು. ಆವಾಗಲೇ ನಮ್ಗೆ ಅದನ್ನು ಕ್ಲೀನಾಗಿ ರೌಂಡ್ ಮಾಡ್ಲಿಕ್ಕೆ ಆಗತ್ತೆ. ಆ್ಯಕ್ಚುಲಿ ಇವ್ರೇನು ಮಾಡ್ತಾರೆ ಅಂತಂದರೆ, ತುಂಬ ಇದ್ದಾಗ ಮಡಲಿನ ರಾಶಿ ಹಾಕಿ ಅದರಲ್ಲಿ ಬೆಂಕಿ ಹಾಕಿ ಈ ರೀತಿ ಬಾಡಿಸ್ತಾರೆ. ಆದರೆ ಇವಾಗ ನಮ್ಮ ತೋರಿಸ್ಲಿಕ್ಕೋಸ್ಕರವಾಗಿ ಒಂದು 4 ಮಾಡ್ತಿರೋದ್ರಿಂದ ಈ ರೀತಿಯಾಗಿ ಮಾಡ್ತಿದ್ದಾರೆ.
ಅಂದೆ ಕಂತದ ಕರುವಾದ ಕರುವಾದ ಇಂಚ ರೋಲ್ ಮಲ್ಪೊಡು. ರೋಲ್ ಮಲ್ತಿನ ಬೊಕ್ಕ ಐನ್ ಇರ್ಕೊಡು ಇಂಚ ಪತ್ತದು ಇಂಚ ಇರ್ಕೊಡು ಗೊತ್ತೇನೆ ಇಂಚ ಒಂದು ಅರು ಪೂರ ಇಂಚ ಬಿರೆಲ್ ಕೊರೊಡು ಇಂಚ ಟೈಟ್ ಕೊರ್ದಾದ್ ಇಂದೇನು ಇಂಚ ಮಲ್ತದು ಅರೆಂಕೊಡು ಅರೆಂಕದು ಸರಿ ಉರ್ದುದು ಅರೆಂಕೊಡು ಬಗ ನೈಸ್ ಬರ್ಪುಂಡು. ನೈಸ್ ಬೊಕ್ಕ ಆಯ್ತು ಇಂಚ ಕಡೆ ಕತ್ತೆರು ಕತ್ತೆರ್ದಾದ್ ಬೊಕ್ಕ ಕೂಡ ಇಂಚ ಮಲ್ಲ ಚಂದ್ರಿಗೆ ಅನ್ಪು.
ಆಗ ನಮಗೆ ಅವರು ತಾಯಿ ಮಾಡಿ ತೋರಿಸಿದ್ರಲ್ಲ ಇದು, ಅದನ್ನು ಇದು ಮಾಡಿ ಆಮೇಲೆ ನಾವು ಈ ರೀತಿ ಅದನ್ನು ಕಟ್ತೇವೆ ನೋಡಿ. ಎಲ್ಲ ಒಂದೊಂದೇ ಹುಳಿಗಳನ್ನು ಕರೆಕ್ಟಾಗಿ ಈಗ ಈ ಬ್ಯಾಕಿಂದ ಕಡೆ ಇದರಿಂದ ತೆಗೆದು ಹೀಗೆ ಸುತ್ತಬೇಕು. ಇದೊಂದು ಇವತ್ತು ರಾತ್ರಿ ಮಾಡಿದರೆ ಮತ್ತೆ ನಾಳೆ ಬೆಳಿಗ್ಗೆಯಿಂದ ಇದನ್ನು ಮೂಡೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ ನಾವು.
ಅಂದ್ರೆ ಒಂದು ರಾತ್ರಿ ಇಡೀ ಇದು ಸುತ್ತಿ ಇಟ್ಬಿಡೋದು.
ಇವತ್ತು ಈಗ ಸುತ್ತಿಟ್ರೆ ಸಂಜೆವರೆಗೆ ಇದು ಹೀಗೆ ಸುತ್ತಿರ್ಬೇಕು. ಅಂದ್ರೆ ಅದೊಂದು ನಮಗೆ ಕೈಗೆ ಹಿಡಿಲಿಕ್ಕೆ ಕರೆಕ್ಟ್ ಆಗಿ ಬೇಕಾದಾಗೆ ಬರಬೇಕು. ಈ ರೀತಿ ಟೈಟ್ ಆಗಿ ಮಾಡ್ತಾ ಇರ್ತೇವೆ. ಸಾಧಾರಣ ಈ ರೀತಿ ಮಾಡಿದ್ಮೇಲೆ ನೋಡಿ ಈ ರೀತಿ ಬರ್ತದೆ. ನೋಡಿ ಈ ರೀತಿ ತಯಾರು ಮಾಡಿ ಹೀಗೆ ಕಟ್ಟಿಡ್ತೇವೆ. ಹೀಗೆ ಕಟ್ಟಿಟ್ಟಿದ್ಮೇಲೆ ಇದನ್ನು ಮತ್ತೆ ತೆಗೆದು ಈ ರೀತಿಯಾಗಿ ಮೂಡೆ ತಯಾರು ಮಾಡ್ತೀವಿ.
ನಮಗೊಂದು ಮೂಡೆ ಕಟ್ಟೋದು ತೋರಿಸ್ತೀರಾ?
ಸರಿ. ಇದು ನೋಡಿ, ಈ ಸಿಂಕಿರಿ ಇದು ಇದು ತೆಂಗಿನ ಗರಿಯ ಕಡ್ಡಿ.
ತೆಂಗಿನ ಗರಿಯ
ಇದನ್ನು ನಾವು ಒಂದು ವರ್ಷದಿಂದ ಇದರಲ್ಲಿ ಹಾಕಿ ಇಡ್ತೇವೆ. ಯಾಕಂದ್ರೆ ಒಂದು 6 ತಿಂಗಳಾದ್ರೂ ನಾವು ಅಟ್ಟದಲ್ಲಿ ಹಾಕಿ ಇಡ್ಬೇಕು, ಇಲ್ಲಾಂದ್ರೆ ತುಂಬ ಗಟ್ಟಿ ಇರ್ತದೆ. ಹೊಸ ಕಡ್ಡಿ ಆದರೆ ಸ್ವಲ್ಪ ಕಷ್ಟ ಆಗ್ತದೆ, ಕಟ್ಟಾಗುದಿಲ್ಲ. ಇದಾದ್ರೆ ಒಂದು 6 ತಿಂಗಳಾದ್ರೂ ನಾವು ಮೇಲೆ ಎತ್ತಿಟ್ಟು ಮತ್ತೆ ಅದನ್ನು ತಣ್ಣು ಮಾಡಿ ಸರ್ಫ ಹಾಕಿ ತೊಳೆದು ಬಿಟ್ಟು ಆಮೇಲೆ ಹೀಗೆ ಕ್ಲೀನ್ ಮಾಡ್ತೇವೆ ಇದನ್ನೆಲ್ಲ ಫುಲ್. ಕ್ಲೀನ್ ಮಾಡಿದಾದ್ಮೇಲೆ ಈಗ ನಾವು ಮಾಡಿಟ್ಟ ಇದೊಂದು ಗರಿ ತೆಗೆದು ಇದನ್ನು ಎರಡು ಬದಿಯಿಂದ ಕ್ಲೀನ್ ಮಾಡ್ತೇವೆ. ಈಗ ಪರ್ಫೆಕ್ಟಾಗಿ
ಕ್ಲೀನ್ ಒರೆಸೋದು, ನೀರಿನ ಅಂಶ ಅಥವಾ ಏನೋ ಕಸ ಎಲ್ಲ ಇದ್ರೆ ಹೋಗುತ್ತೆ.
ಕಸ ಅಂದ್ರೆ ಈ ಇದು ಮಾಡ್ತೇವಲ್ಲ, ಧೂಳೆಲ್ಲ ಇದ್ರೆ ಕ್ಲೀನ್ ಆಗ್ತದೆ. ಆ ನಂತರ ಇದನ್ನು ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡಿಬಿಟ್ಟು ಈಗ ಇದನ್ನು ಹೀಗೆ ಇಟ್ಕೊಳ್ತೇವೆ ಸಾಧಾರಣವಾಗಿ ಈ ರೀತಿ. ಈ ರೀತಿ ಹಿಡಿದು ಬಿಟ್ಟು ಆಮೇಲೆ ಒಂದು ಕಡ್ಡಿ ಹೀಗೆ ಆಗಿ ಇದರಲ್ಲಿ 4 ಥರ ಕಟ್ಬೋದು. ಒಂದು ಈಗ ನಾನು 2 ಇದರದ್ದು ಕಟ್ಟಿದ್ದೇನೆ, 2 ಇದು ಮೂಲೆ ಬರುದು, ಕೆಲವು 3 ಮೂಲೆ ಬರುದು ಕಟ್ತೇವೆ.
ಹಾಂ, ಓಕೆ.
ಒಮ್ಮೊಮ್ಮೆ ಒಮ್ಮೊಮ್ಮೆ 4 ಮೂಲೆದ್ದು ಸಹ ಕಟ್ತೇವೆ ನಾವು.
ಅದಂದರೆ ಓಲಿ ಮೇಲೆ ಡಿಪೆಂಡ್ ಆಗಿರತ್ತಾ?
ಒಲಿ ಮೇಲೆ ಅಂದರೆ ತುಂಬ ಹಾರ್ಡಿದ್ರೆ ನಾವು ಒಂದು 2 ಕಟ್ತೇವೆ, ಸ್ವಲ್ಪ ಸ್ಮೂತ್ ಇದ್ದರೆ 2 3 ಹೀಗೆ.
ಹಾಂ, ಓಕೆ. ಹಾಂ
ಮತ್ತೆ ಇನ್ನೊಂದು ಅಂದರೆ ಅದು ಒಳಗೆ ಒಳಗೆ ಒಂದರ ಒಳಗೆ ಒಂದು ಹೋಗಲಿಕ್ಕೆ, ದೂರ ಎಲ್ಲಾದರೂ ಕೊಂಡೋಗುದಾದ್ರೆ ಇದೀಗ ಒಂದರ ಒಳಗೆ ಒಂದು ಹೋಗುದಿಲ್ಲ.
ಹಾಂ
ಇದು ಇನ್ನೊಂದು ನಾವು ಕಟ್ಟಿದ್ರೆ ಅದು ಒಂದರ ಒಳಗೆ ಒಂದು ಹೋಗ್ತದೆ, ಅದು ಅದು ಟ್ರಾನ್ಸ್ಪೋರ್ಟ್ಗೆ ಈಸಿ ಆಗ್ತದೆ ಅಂತ.
ಹಾಂ ಹಾಂ ಹಾಂ, ಓಕೆ ಓಕೆ. ಅಂದರೆ ಟ್ರಾನ್ಸ್ಪೋರ್ಟಿಗೆ ಅಷ್ಟು ಸ್ವಲ್ಪ ಈಸಿ ಆಗತ್ತೆ ಅಂತೇಳಿ. ಓಕೆ.
ಒಂದು 3 ಇದ್ದು ಹೀಗೆ ಬರ್ತದೆ ನೋಡಿ, ಇದು 3,
ಹಾಂ,
ಇದು ಒಂದೇ, ಇದು ಅಂದರೆ 2ರದೇ. ಈಗ ನಾನು ಕಟ್ಟಿದ್ದು ಇದು ಸ್ವಲ್ಪ ಫಾಸ್ಟ್ ಆಗ್ತದೆ, ಅದಾದರೆ ಸ್ವಲ್ಪ ಲೇಟ್ ಆಗ್ತದೆ, ಒಂದು 2 ನಿಮಿಷ ಲೇಟ್ ಆಗ್ಬೋದು ಅದು.
ನೀವು ಎಷ್ಟು ವರ್ಷದಿಂದ ಈ ರೀತಿ ಕಟ್ತಾ ಇದ್ದೀರಿ?
ನಾವು ಸುಮಾರು ನಮ್ಮೊಂದು ಅಮ್ಮ ಒಂದು ಶುರು ಮಾಡಿ ಒಂದು 28 30 ವರ್ಷ ಆಗಿರ್ಬೋದು.
ಓಕೆ,
ನಾವೊಂದು 10-15 ವರ್ಷದಿಂದ ನಾವು ಸಹ ಕಟ್ತಿದ್ದೇವೆ, ಚಿಕ್ಕ ವಯಸ್ಸಿಂದ ಸ್ಟಾರ್ಟ್ ಮಾಡಿದ್ದೇವೆ ಇದನ್ನು.
ಅಂದರೆ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇದೆ. ಓಕೆ. ಒಂದು ದಿನಕ್ಕೆ ಎಷ್ಟು ಕಟ್ಬೋದು ಕ್ಲೀನಾಗಿ ಕೂತ್ಕೊಂಡ್ರೆ?
ಕ್ಲೀನಾಗಿ ಎಲ್ಲಿ ಹೇಳದೆ ಕೂತ್ಕೊಂಡ್ರೆ ಒಂದು ದಿನಕ್ಕೆ ಒಂದು 400 300 400 ಕಟ್ಬೋದು.
ಹಾಂ ಹಾಂ,
ಈಗ ನಾವು ಆಚೆ ಈಚೆ ಎದ್ದು ಹೋದರೆ ಮತ್ತೆ ತುಂಬ ಟೈಮ್ ವೇಸ್ಟ್ ಆಗ್ತದೆ, ಲೇಟ್ ಆಗ್ತದೆ.
ಓಕೆ.
ಮತ್ತೆ ಮತ್ತೆ ಜಾಸ್ತಿ ಕೂತ್ಕೊಳ್ಳಿಕ್ಕೆ ಸಹ ಆಗುದಿಲ್ಲ, ಬೆನ್ನು ನೋವು ಆಗ್ತದೆ.
ಹೌದು ಹೌದು ಹೌದು.
ನಾವು ಎರಡು ದಿವಸ ಮುಂಚೆ ಮಾತ್ರ ಕಟ್ತೇವೆ.
ಹಾಂ
ಅದು ಜಾಸ್ತಿ ಮುಂಚೆ ಒಂದು ವಾರ ಹೀಗೆಲ್ಲ ಕಟ್ಟಿ ಇಡುವುದಿಲ್ಲ, ಒಂದು 2 ದಿವಸದ ಮುಂಚೆ ಕಟ್ಟಿ ಕೊಡುದು. ಯಾಕಂದರೆ ಅದು ಜಾಸ್ತಿ ಇಟ್ಟರೆ ಬೂಸ್ಟ್ ಬರ್ತದೆ, ಮತ್ತು ಯೂಸ್ ಆಗದಂತಲ್ಲ, ಅದು ನೋಡಲಿಕ್ಕೆ ತುಂಬ ಇದಾಗ್ತದೆ, ಗಲೀಜು ಬರ್ಬೋದು ಆ ರೀತಿ.
ಹಾಂ, ಮತ್ತು ಅದು ಯೂಸ್ ಆಗೋದಿಲ್ಲ. ಹ್ಞೂ, Okay okay. ನೀವು ಸಾಮಾನ್ಯವಾಗಿ ಎಲ್ಲೆಲ್ಲ ಕೊಡ್ತಾ ಇದ್ದೀರಿ ಈಗ?
ನಾವು ಅಂದರೆ ಎಲ್ಲಿ ಕೊಂಡೋಗಿ ಈಗ ಎಷ್ಟರವರೆಗೆ ನಾವು ಕೊಡುದಿಲ್ಲ, ನಾವಂದರೆ ಇಲ್ಲೇ ಇದ್ದದ್ದು ಎಲ್ಲರೂ ಬಂದು ಇಲ್ಲಿಂದಾನೇ ಕೊಂಡೋಗುದು.
ಹಾಂ,
ನಮಗೆ ಜಾಸ್ತಿ ನಮ್ಮದಂದ್ರೆ ಇಲ್ಲಿ ಎಲ್ಲರೂ ಕೇಳಿಕೊಂಡು ಹೋಗ್ತಾರೆ, ನಿಮ್ಮದೇ ಆಗಬೇಕು ಹಾಗೆ ಹೀಗೆ. ನಾವು ಇಷ್ಟರವರೆಗೆ ಮಾರುಕಟ್ಟೆ ಎಲ್ಲಿ ಕೊಂಡೋಗಿ ಮಾರಲಿಲ್ಲ, ನಮ್ಮದನ್ನು ಬೇರೆಯವರು ಕೊಂಡೋಗ್ತಾರೆ, ಇಲ್ಲಿಗೆ ಬಂದೇ ಕೊಂಡೋಗುದು.
ಓಕೆ. ಅಂದರೆ ಇಲ್ಲಿಗೆ ಬಂದು. ಓಕೆ.
ನಾವು ಮಾರುಕಟ್ಟೆಯಲ್ಲಿ ಕೊಂಡೋಗಿ ಎಲ್ಲಿ ಮಾರಲಿಲ್ಲ ಇಷ್ಟರವರೆಗೆ.
ಹಾಂ, ಈಗ ಯಾರಿಗಾದರೂ ಬೇಕು ಅಂತಂದರೆ ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೇನೆ. ಅವರು ನಮ್ಮದು ಹಾಂ, ಯಾರಿಗಾದರೂ ಬೇಕಿದ್ದರೆ ನಾವು ಈ ನಂಬರ್ಗೆ ಕಾಲ್ ಮಾಡಿದರೆ ಮಾಡಿಕೊಡ್ತೇವೆ.
ಹೇಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ? ಯಾರ್ದಾದ್ರೂ ಕಾಂಟ್ಯಾಕ್ಟ್ ನಂಬರ್ ಸಿಗ್ಬೋದಾ?
ಅಂದರೆ ಒಂದು ದಿವಸದ ಮುಂಚೆ ಹೇಳಿದರೆ ಆಗುದಿಲ್ಲ.
ಹಾಂ,
ನಮ್ಮ ನಂಬರ್ ಉಂಟು 9632852041.
ಓಕೆ. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಡ್ಕೊಡ್ತೀವಿ.
ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೇವೆ. ಅಂದರೆ ಒಂದು ದಿವಸದಲ್ಲಿ ಇವತ್ತೇ ಆಗಬೇಕಂದ್ರೆ ಆಗುದಿಲ್ಲ, ಅಂದರೆ ಅದು 3 ದಿವಸದ ಕೆಲಸ ಬೇರೆಯೇ ಇರ್ತದೆ. ಅದಕ್ಕೆ ಒಂದು 5-10 ಹೀಗೆಲ್ಲ ಆದರೆ ರೆಡಿ ಮಾಡಿ ಕೊಡ್ಬೋದು ಹಾಗೆ.
ಓಕೆ, ಅಟ್ಲೀಸ್ಟ್ ಒಂದು ವಾರದ ಮುಂಚೆ ಹೇಳಬೇಕು.
ಹಾಂ, ಒಂದು 5-10 ಆದರೆ ಅರ್ಜೆಂಟಾಗಿ ಮಾಡಿ ಒಂದು ದಿವಸದಲ್ಲಿ ಮಾಡಿ ಕೊಡ್ಬೋದು.
ಓಕೆ. ಹಾಂ, ಈಗ ನಿಮ್ಮದು ಫೈನಲ್ ಆಗಿ ಆದಾಗ ಈ ರೀತಿ ಆಗುತ್ತಲ್ವಾ?
ಇದರಲ್ಲಿ ಇದು ಉಂಟಲ್ಲ ಒಲಿ, ಇದರಲ್ಲಿ ಒಂದು 3-4 ಥರ ಕಮ್ಮಿ ಇದಿರ್ತದೆ ಒಲಿ.
ಹಾಂ
ಅಂದರೆ ಒಂದು ಕೇದಗೆ ಅಂತ ಹೇಳಿ, ಕೇದಗೆ ಇದರಿಂದ ಮಾಡುದು. ಅದರಲ್ಲಿ ಕೇದಗೆ ಹೂವು ಆಗ್ತದೆ, ಅದು ತುಂಬಾ ಸುವಾಸನೆ ಬರ್ತದೆ. ಮತ್ತೊಂದು ಇದು ಪಂಜಿಮುಂಡಿ ಅಂತ ಹೇಳ್ತಾರೆ ಅದಕ್ಕೆ. ಅದು ತುಂಬಾ ಗಟ್ಟಿ ಇರ್ತದೆ, ಕೆಲಸಕ್ಕೆ ಕಷ್ಟ. ಆದ್ರೆ ಇದು ಮೂಡೆ ತಯಾರಿಸಿದ ಮೇಲೆ ಗಟ್ಟಿ ಮೂಡೆ, ಅದು ಸ್ವಲ್ಪ ಪರಿಮಳ ಇರ್ತದೆ. ಮತ್ತೊಂದು ಸ್ವರ್ಣ ಕೇದಗೆ ಅಂತ, ಅದು ಅದಕ್ಕಿಂತ ಸ್ವಲ್ಪ ಒಳ್ಳೆವು ಇದು. ಆಮೇಲೆ ಈಗ ಹೊಸತೊಂದು ಬಂದಿದೆ ಎಲ್ಲ ಕಸಿದ್ದೆಲ್ಲ, ಅದರಲ್ಲಿ ಸ್ವಲ್ಪ ಕೆಲವುದ್ರಲ್ಲಿ ಮುಳ್ಳಿರ್ತದೆ, ಕೆಲವುದ್ರಲ್ಲಿ ಮುಳ್ಳಿರುವುದಿಲ್ಲ. ಆದ್ರೆ ಅದು ಅಷ್ಟು ಟೇಸ್ಟ್ ಇಲ್ಲ. ಈಗ ನಾವು 3 ತರದ ಸದಾ ತಯಾರು ಮಾಡ್ತೇವೆ. ಈಗ ಸ್ವರ್ಣ ಕೇದಗೆ ಬೇಕಿದ್ರೆ ನಾವು 100 ರೂಪಾಯಿಗೆ 3 ಅಂತೆ ಕೊಡುವುದು. ಕೇದಗೆದಾದ್ರೆ 100 ರೂಪಾಯಿಗೆ 4, ಮತ್ತೆ ಇದು ಆದ್ರೆ 5 ಕೊಡ್ತೇವೆ, ಯಾವ್ದು ಕಸಿದ್ದು ಆದ್ರೆ. ಈ ಟೈಮಲ್ಲಿ ಅದೆಲ್ಲ ಯಾರು ಕೇಳುದಿಲ್ಲ, ಈ ಇದ್ರ ಟೈಮಲ್ಲಿ ಯಾವ್ದು ಆಗ್ತದೆ, ಒಟ್ಟಾರೆ ಸಿಕ್ಕಿದ್ರೆ ಆಯ್ತು ಅಂತ, ಯಾವ್ದು ಸಿಕ್ಕಿದ್ರು ಬಂದು ಅರ್ಜೆಂಟಲ್ಲಿ ಕೊಂಡೋಗ್ತಾರೆ. ಹಾಗೆ
ಈಗ ಇವ್ರು ಹೇಳಿರುವಂಥ ರೇಟ್ ಬಂದು 2024ರದ್ದು. ಮುಂದೆ ಇನ್ನೊಂದು 2 ವರ್ಷ 3 ವರ್ಷ ಇನ್ನು ಜಾಸ್ತಿ ಆಗಬಹುದು, ಯಾಕಂದ್ರೆ ಇದು ಸ್ವಲ್ಪ ಇನ್ನು ರೇರ್ ಆಗುತ್ತೆ ಸಿಗುವಂಥದ್ದು.
ಮೊದಲು ನಾವು ಒಂದು ಮೂಡೆಗೆ ಮಸ್ಟಿಗೆ ಒಂದು ಇದಕ್ಕೆ ಕಟ್ಟಿದಾಗ ನಾವು ಒಂದು ರೂಪಾಯಿಗೆ 2 ಕೊಡ್ತಿದ್ರು ನಮ್ದು ಅಮ್ಮ.
ಅಂದ್ರೆ ನೀವು ಹೇಳೋದು 20-30 ವರ್ಷ ಹಿಂದೆ.
ಹಿಂದೆ 1 ರೂಪಾಯಿಗೆ 2, ಆಮೇಲೆ ಒಂದಕ್ಕೆ 1 ರೂಪಾಯಿ ಆಯ್ತು, 10 ರೂಪಾಯಿಗೆ 10 ಆಯ್ತು. ಆಮೇಲೆ ಕ್ರಮೇಣ ಹೋಗಿ 10 ರೂಪಾಯಿಗೆ 4, 10 ರೂಪಾಯಿಗೆ 5, ಆ ನಂತರ ಅದಕ್ಕಿಂತ 20 ರೂಪಾಯಿಗೆ 3 ಆಯ್ತು. ಆಮೇಲೆ ಒಂದು ಮೂಡೆಗೆ 10 ರೂಪಾಯಿ ಆಯ್ತು, 15 ಆಯ್ತು. ಈಗ ಅದೇ ಈಗ ನಾವು 5 ರೂಪಾಯಿ, 25 ರೂಪಾಯಿ, 100ಕ್ಕೆ 4, 5 ಕೊಡ್ತೇವೆ.
100 ರೂಪಾಯಿ, 100ಕ್ಕೆ 4,
ಈಗ 5 ಕೊಡ್ತೇವೆ.
ಸ್ನೇಹಿತರೆ, ನಾವು ಈ ಮೂಡೆ ಕಟ್ಟುವಂಥದ್ದನ್ನ ಒಂದು 5ರಿಂದ 10 ನಿಮಿಷದಲ್ಲಿ ನೋಡಿ ಮುಗಿಸಿದ್ವಿ. ಆದರೆ ಅದರ ಹಿಂದಿನ ಪರಿಶ್ರಮ ಎಷ್ಟಿದೆ ಅಂತ ಹೇಳಿ ನಮಗೆ ನಿಜವಾಗ್ಲೂ ಲೈವ್ ಆಗಿ ಅನುಭವ ಆಯಿತು. ನಾವು ಅವರ ಕೈ ನೋಡಿದ್ವಿ. ಆ್ಯಕ್ಚುಲಿ ಅವರ ಕೈಯೆಲ್ಲ ಮುಳ್ಳಿಂದ ಚುಚ್ಚಿರುತ್ತೆ. ಆ ಒಂದು ನೋವಲ್ಲೂ ಸಹ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲವ್ರು ಹೇಳ್ಬೋದು ಲಾಭ ಇದೆ ಅದಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳಿ. ಲಾಭ ಇದೆ ಅನ್ನೋದಕ್ಕಿಂತಲೂ ನಮ್ಮ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಖುಷಿಯಾಗತ್ತೆ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡಬೇಕು ಅಂತ ಕೇಳಿದಾಗಲೂ ಹಾಗೆ ತುಂಬ ಸಂತೋಷದಿಂದ ಅವರು ಒಪ್ಕೊಂಡ್ರು, ಸರಿ ಆಯಿತು ಅಂತ ಹೇಳಿ. ನಮ್ಮ ಈಗಿರುವಂತಹ ಈ ಒಂದು ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ಒಂದು ಸಣ್ಣದಾಗಿ ನಾವು ಪರಿಚಯ ಮಾಡಿಕೊಟ್ಟಾಗ ಆಗತ್ತೆ ಅನ್ನೋದು ನನ್ನ ದೃಷ್ಟಿಯಾಗಿತ್ತು. ಹಾಗಾಗಿ ಈ ವಿಷಯನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಈ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಅಂದ್ಕೊಳ್ತಾ ಇದ್ದೆ, ಕೇವಲ ಒಂದು ಎಲೆಯಿಂದ ಮಾಡುವಂತಹ ಈ ಒಂದು 4-5 ಮೂಡೆಗೆ ಸುಮಾರು 100 ರೂಪಾಯಿ ಯಾಕೆ ಕೊಡಬೇಕು ಅಂತ ಹೇಳಿ. ಆದರೆ ನಾನಿವತ್ತು ಅವರ ಪರಿಶ್ರಮವನ್ನು ನೋಡಿದಾಗ ನನಗನ್ನಿಸ್ತು ಇದು ಕಡಿಮೆನೇ ಅಂತ ಹೇಳಿ. ನಮ್ಮ ಉಡುಪಿ ಮತ್ತು ಮಂಗಳೂರಿನ ಭಾಗದ ಜನರಿಗೆ ಈ ಮೂಡೆ ಇಲ್ಲದೆ ಕೃಷ್ಣಾಷ್ಟಮಿ ಆಗಲಿ ಅಥವಾ ಈ ಚೌತಿ ಆಗಲಿ ಸಂಪೂರ್ಣವಾಗೋದೇ ಇಲ್ಲ. ತುಂಬ ರುಚಿ ಸಹ ಇರುತ್ತೆ, ಹಾಗೆಯೇ ಹೆಲ್ತಿಗೆ ಸಹ ತುಂಬಾ ಒಳ್ಳೆಯದು. ಎನಿವೆ ಸ್ನೇಹಿತರೆ, ಈ ಒಂದು ಸಣ್ಣ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ, ಹಾಗೆಯೇ ನಿಮಗೆ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.